ನೋಡಿ ಫ್ರೆಂಡ್ಸ್, ಇದು ಟೆಂಪಲಿಂದ ಹೊರಗಡೆ ಬಂದೆ ನಾನು ಇವಾಗ. ಟೆಂಪಲಿಂದ ಹೊರಗಡೆ ಬಂದು ನೋಡಿ, ಅದು ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ. ನೋಡಿ, ಎಲ್ಲ ದೊಡ್ಡ ದೊಡ್ಡ ಅಡಿಕೆ ಮರ, ತೆಂಗಿನ ಮರ, ಹೇಗಿದೆ ವ್ಯೂ, ಒಳ್ಳೆ ವ್ಯೂ ಇದೆ. ನೋಡಿ, ಅಡಿಕೆ ಅಂಟ್ಕೊಂಡು ಅಡಿಕೆ ಮರಗೆಲ್ಲ ಸುತ್ತಕೊಂಡಿರೋ ಬಳ್ಳಿಗಳು. ನೋಡಿ, ಒಳ್ಳೆ ವ್ಯೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಅಡಿಕೆ ಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ದೊಡ್ಡ ದೊಡ್ಡ ಅಡಿಕೆ ಮರ, ಒಳ್ಳೆ ಫಸಲು ಚೆನ್ನಾಗಿದೆ. ಚೆನ್ನಾಗಿ ಬಂದಿದೆ ಅಡಿಕೆ. ಇಲ್ಲಿ ಕಾಣ್ಬೋದು, ಇಲ್ಲಿ ಕಾಣ್ಬೋದು. ದೊಡ್ಡ ದೊಡ್ಡ ಗೊಂಚಲುಗಳು. ನಮ್ಮ ಕಡೆ ಈ ಥರ ಫಸಲೇ ಬರೋದಿಲ್ಲ ಅಡಿಕೆ. ದಪ್ಪ ಅಡಿಕೆಕಾಯಿ. ಹೇಗಿದೆ. ಒಳ್ಳೆ location. Hi friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಒಂದು ಹೊಸ ಜಾಗದೊಂದಿಗೆ ನಿಮಗೆಲ್ಲ ಒಂದು ಹೊಸ ಜಾಗವನ್ನು ತೋರಿಸೋಕ್ಕೋಸ್ಕರ ಹೊಸ ವಿಡಿಯೋದೊಂದಿಗೆ ಬಂದಿರುತ್ತೇನೆ. ನೋಡಿ ಫ್ರೆಂಡ್ಸ್, ನಾನಿದ್ದೀನಿ ಇವಾಗ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ, ನೋಡಿ, ಮುಗ್ವಾ, ಹೊನ್ನಾವರ, ಉತ್ತರ ಕನ್ನಡ. ಬನ್ನಿ ಫ್ರೆಂಡ್ಸ್, ಹೋಗೋಣ, ನಾನು ನಿಮಗೆ ತೋರಿಸ್ತೀನಿ. ಹೀಗೆ ನಡ್ಕೊಂಡು ಹೋದರೆ ಇಲ್ಲಿ ಒಂದು 200 ಮೀಟ್ರಲ್ಲಿ ಟೆಂಪಲ್ ಇದೆ ಫ್ರೆಂಡ್ಸ್. ಇದು ಒಂದು ಮೇನ್ ಗೇಟು, ಮೇನ್ ಗೇಟ್ ಆಗಿರುತ್ತೆ ಇದು. ಹೀಗೆ ವಾಕಿಂಗ್ ಹೋದರೆ ಕೆಳಗಡೆ ಹೋಗಬೇಕು. ಬನ್ನಿ, ಫುಲ್ ಫಾರೆಸ್ಟ್ ಏರಿಯಾ ಆಗಿದೆ ಇದು. ಇಲ್ಲಿ ಟೆಂಪಲ್ ಅಲ್ಲಿ ಕಾಣ್ತಾ ಇದೆ. ಕಾಣ್ತಾ ಇರ್ಬೋದು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಅಂತ. ದೊಡ್ಡ ಸುಬ್ರಹ್ಮಣ್ಯ ಅಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲ ಇದು. ಇದು ಮುಗ್ವಾ ಅಂತ ಹೊನ್ನಾವರದ ಹತ್ರ ಇರೋದು. ಮುಗ್ವಾ ಅಂತ ಒಂದು ಸುಬ್ರಹ್ಮಣ್ಯ ಟೆಂಪಲ್ ಇದು. ಈಗ ನಾನು ತೋರಿಸ್ತಾ ಇರೋದು ಚೌಟ್ರಿ. ಇದು ಚೌಟ್ರಿ ಪ್ಲಾಸ್ಟಿಕ್ ಕವರ್ ಮಾಡಿಬಿಟ್ಟಿದ್ದಾರೆ, ಮಳೆ ನೀರೆಲ್ಲ ಬೀಳುತ್ತೆ ಅಂತ. ನೋಡಿ, ಅಲ್ಲಿ ಡೌನಲ್ಲಿ ಕಾಣ್ತಾ ಇರೋದು ಟೆಂಪಲ್ಲು. ಬನ್ನಿ ತೋರಿಸ್ತೀನಿ ಹತ್ರ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಇರೋದು ಇವಾಗ ಎಂಟ್ರೆನ್ಸು, ಟೆಂಪಲ್ ಎಂಟ್ರೆನ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಟೆಂಪಲ್ ತೋರಿಸ್ತಾ ಇದ್ದೀನಿ ಇವಾಗ. ತುಂಬ ಇಲ್ಲಿ ಬೋರ್ಡ್ ಇದೆ.
ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಮುಗ್ವಾ ಟೈಮಿಂಗ್ಸ್ ಇದೆ. ಪೂಜಾ ಸಮಯ 8ರಿಂದ 9 ಟೈಮಿಂಗ್ಸ್ ಹಾಕಿದ್ದಾರೆ. ಕೌಂಟ್ರ್ ಇದೆ. ಇದು ಡೈರೆಕ್ಷನ್ ಟೆಂಪಲ್ ಒಳಗಡೆ ಹೋಗೋದಕ್ಕೆ. ಆಯ್ತು ನೋಡಿ ಫ್ರೆಂಡ್ಸ್, ನಾವೀಗ ನೋಡ್ತಾ ಇದ್ದೀವಿ ಟೆಂಪಲ್ ಮುಂಭಾಗದಲ್ಲಿ ಕಾಣ್ಬೋದು. ಟೆಂಪಲ್ ಮುಂದೆ ನೋಡಿ ಹೇಗಿದೆ ಟೆಂಪಲ್. ಒಳಗಡೆ ಬಂದರೆ ನೋಡಿ, ಒಳಗಡೆ ಬಂದರೆ ಈ ರೀತಿ ಇದೆ. ಫ್ರೆಂಡ್ಸ್, ಈ ಕಡೆ ಹೀಗೆ ವಿಗ್ರಹಗಳನ್ನು ಕಾಣ್ಬೋದು. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಗಂಟೆ ಇದೆ ನೋಡಿ ಫ್ರೆಂಡ್ಸ್. ಡಿಸೈನು ಮೈನ್ ಬಾಗಿಲಲ್ಲಿ ಇರೋದು ಯಾವ ಥರ ಡಿಸೈನ್ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಸೂಪರಾಗಿದೆ ನೋಡಿ ಸ್ನೇಹಿತರೆ, ಸೂಪರ್. ನೋಡಿ ಸ್ನೇಹಿತರೆ, ಡೋರ್ ಡಿಸೈನ್ ತೋರಿಸ್ತೀನಿ ನಿಮಗೆ. ಇದು ಡೋರ್ ಡಿಸೈನು. ಹಾಂ, ಲೆಫ್ಟ್ ಸೈಡ್ ಡೋರು ನೋಡಿ. ಈಗ ರೈಟ್ ಸೈಡ್ ಡೋರ್ ತೋರಿಸ್ತೀನಿ. ಹಾಂ, ಹೇಗಿದೆ ನೋಡಿ ಫ್ರೆಂಡ್ಸ್, ಸೂಪರ್. ನೋಡಿ ಹಾಗೆ ಕಂಚಿನ ಬಾಗಿಲು ನೋಡಿ, ನಿಲ ಬಂದು ಕಂಚಿಂದು. ಒಳಗಡೆ ಹೋಗೋಣ ನೋಡಿ ಫ್ರೆಂಡ್ಸ್, ಒಳಗಡೆ ಈ ರೀತಿ ಇದೆ. ಮೇಲ್ಗಡೆ ಯಾವ ರೀತಿ ಡಿಸೈನ್ ಇದೆ ಅಂತ ಮರದಲ್ಲಿ ಮಾಡಿರೋದು ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಇಲ್ಲಿ ಭಕ್ತಾದಿಗಳು ಒಳಗೆಲ್ಲ ಇದ್ದಾರೆ. ಡಿಸೈನ್ ತೋರಿಸ್ತಾ ಇದ್ದೀನಿ, ಡಿಸೈನ್ ಎಲ್ಲ ಹೇಗಿದೆ ಅಂತ ನೋಡಿ. ಮರದಲ್ಲಿ ಮಾಡಿರೋದು ಡಿಸೈನು, ಮರಗಳನ್ನೇ ಜಾಸ್ತಿ ಉಪಯೋಗಿಸಿರೋದು. ಡಿಸೈನ್ ಎಲ್ಲ ಹೇಗಿದೆ, ಕಲ್ಲಿನ ಡಿಸೈನು, ಕಲ್ಲಲ್ಲಿ ಕಡ್ದಿರೋದು, ನವಿಲು ಕಲ್ಲಲ್ಲಿ ಕಡ್ದಿರೋದು ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಭಕ್ತಾದಿಗಳು ಎಲ್ಲ ಬಂದಿದ್ದಾರೆ ದೇವ್ರ ಹತ್ರ. ಟೆಂಪಲ್ ಒಳಗಡೆ ನೋಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಒಳಗಡೆ ಕಾಣ್ತದೆ, ಝೂಮ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಬಂದರು ಗಣಪತಿ ದೇವರು. ಸೂಪರ್.
ಫ್ರೆಂಡ್ಸ್, ಸಮಯ 12:30 ಆಗಿದೆ. ಟೈಮ್ ಡಿಸೈನ್ ತೋರಿಸ್ತೀನಿ ಫ್ರೆಂಡ್ಸ್, ಹೇಗಿದೆ ನೋಡಿ ದೇವಸ್ಥಾನದ ಹೊರಭಾಗ. ಓಕೆ, ಹಾಂ, ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಗರ್ಭಗುಡಿಯಿಂದ ಹೊರಗಡೆ ಏನು ಹೊಗೆ ಬರ್ತಾ ಇದೆ, ಏನು ಹೋಮ ಮಾಡ್ತಾ ಇರ್ಬೋದು ನೋಡಿ, ತುಂಬ ಹೊಗೆ ಇದೆ. ಇದೆಲ್ಲ ದೇವಸ್ಥಾನದ ಆವರಣ, ಒಳಗಡೆ ಇರುವಂತಹ ಜಾಗ ಹೇಗಿದೆ. ಅವರೆಲ್ಲ ಉಳ್ಕೊಳ್ಳುವಂಥದ್ದು ಜಾಗಗಳು, ಭಕ್ತಾದಿಗಳೆಲ್ಲ ಬಂದು ಉಳ್ಕೊಳ್ಳುವಂಥ ವ್ಯವಸ್ಥೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಟೆಂಪಲ್ ಹೇಗಿದೆ ನೋಡಿ ಒಳಗಡೆ. ಫ್ರೆಂಡ್ಸ್, ಇದೆಲ್ಲ ಭಕ್ತಾದಿಗಳು ಬಂದು ಉಳ್ಕೊಳೋಕ್ಕೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ಒಳ್ಳೆ ಕೇರಳದಲ್ಲಿ ಟೆಂಪಲ್ ನೋಡಿದ ಥರ ಅನ್ನಿಸ್ತಾ ಇದೆ ನನಗೆ. ಸೇಮ್ ಕೇರಳ ಶೈಲಿಲಿ ಇದೆ ಟೆಂಪಲ್ ಇದು ನೋಡಿ. ಒಳಗಡೆ ಏನಾದರೂ ವಾಶ್ ಎಲ್ಲ ಮಾಡಿದರೆ ಇಲ್ಲಿಂದ ನೀರು ಅಭಿಷೇಕದವೆಲ್ಲ ಇಲ್ಲಿ ಮಾಡ್ಕೊಂಡು ಕೆಳಗಡೆ ಬರುತ್ತೆ. ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ತೋರಿಸ್ತೇನೆ ನೋಡಿ. ಫ್ರೆಂಡ್ಸ್, ಒಂದು ವಿಗ್ರಹ ನೋಡ್ಬೋದು ನೋಡಿ, ಅಲ್ಲಲ್ಲಿ ಅಲ್ಲಿ ಈ ಥರ ನೋಡ್ಬೋದು. ಒಂದು ಸುತ್ತ ರೌಂಡ್ ಬಂದೆ ನಾನು. ಹಾಗೆ ನೋಡಿ ಕುಂಬಳಕಾಯಿ ಇಟ್ಟಿದ್ದಾರೆ ನೋಡಿ, ಕುಂಬಳಕಾಯಿ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ನಿಮಗೆ ಒಂದು ಬಾವಿ ತೋರಿಸ್ತೀನಿ ನೋಡಿ. ಒಂದು ಟೆಂಪಲ್ಲಿಂದ ಒಳಗಡೆನೆ ಒಂದು ಬಾವಿ ಇದೆ ನೋಡಿ. ಸೂಪರ್ ನೋಡಿ ಫ್ರೆಂಡ್ಸ್, ಹಗ್ಗ ಇದೆ, ಬಾವಿ ಇದೆ ನೋಡಿ, ತೋರಿಸ್ತೀನಿ ನಾನು ನಿಮಗೆ ಬಾವಿ ವಿಶೇಷತೆ. ನೋಡಿ, ಇದೇನು ಅಂತಾರೆ ಫ್ರೆಂಡ್ಸ್, ನನಗೆ ಮರೆತುಬಿಟ್ಟೆ. ಎರಡು ಕಡೆಗೆ ಆ ಕಡೆ ಈ ಕಡೆ ಕೂರಿಸಿ ಅದು ಮರೆತುಬಿಟ್ಟೆ ಅದು. ನೋಡಿ ಬಾವಿ ತೋರಿಸ್ತೀನಿ ನೋಡಿ. ಇವು ನೀರಿದೆ ಫ್ರೆಂಡ್ಸ್ ನೋಡಿ, ಭಾಳ ಇದೆ ನೀರು, ಚೆನ್ನಾಗಿದೆ ಬಾವಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಮ ನಡೆಯುವ ಜಾಗ ನೋಡಿ ನೋಡ್ಬೋದು. ನೋಡಿ, ಈ ರೀತಿ ಇದೆ. ಅಲ್ಲೆಲ್ಲ ಹೋಮಕ್ಕೆ ಕಟ್ಟಿಗೆಗಳು. ನೋಡಿ, ಹೋಮ ಕುಂಡ, ನೋಡಿ, ಹೋಮ ಕುಂಡ ಉರಿತಾ ಇದೆ. ನೋಡಿ ಫ್ರೆಂಡ್ಸ್, ಟೆಂಪಲ್ ಒಳಗೆ ವಿಗ್ರಹ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಇದು ಟೆಂಪಲಿಂದ ಹೊರಗಡೆ ಬಂದೆ ನಾನು ಇವಾಗ. ಟೆಂಪಲಿಂದ ಹೊರಗಡೆ ಬಂದು ನೋಡಿ, ಅದು ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ. ಎಲ್ಲ ದೊಡ್ಡ ದೊಡ್ಡ ಅಡಿಕೆ ಮರ, ತೆಂಗಿನ ಮರ, ಹೇಗಿದೆ ವ್ಯೂ, ಒಳ್ಳೆ ವ್ಯೂ ಇದೆ. ನೋಡಿ, ಅಡಿಕೆ ಅಂಟ್ಕೊಂಡು ಅಡಿಕೆ ಮರಕ್ಕೆಲ್ಲ ಸುತ್ತಕೊಂಡಿರೋ ಬಳ್ಳಿಗಳು. ಒಳ್ಳೆ ವ್ಯೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಅಡಿಕೆ ಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ದೊಡ್ಡ ದೊಡ್ಡ ಅಡಿಕೆ ಮರ, ಒಳ್ಳೆ ಫಸಲು ಚೆನ್ನಾಗಿದೆ. ಚೆನ್ನಾಗಿ ಬಂದಿದೆ ಅಡಿಕೆ. ನೋಡಿ, ಕಾಣ್ಬೋದು, ಅಲ್ಲಿ ಕಾಣ್ಬೋದು. ದೊಡ್ಡ ದೊಡ್ಡ ಗಂಜಲುಗಳು. ನಮ್ಮ ಕಡೆ ಈ ಥರ ಫಸಲೇ ಬರೋದಿಲ್ಲ ಅಡಿಕೆ. ದಪ್ಪ ಅಡಿಕೆಕಾಯಿ ಹೇಗಿದೆ. ಒಳ್ಳೆ ಲೊಕೇಶನ್. ಹಾಂ ಫ್ರೆಂಡ್ಸ್, ಈಗ ಟೆಂಪಲಿಂದ ಹೊರಗಡೆ ಬಂದಾಗ ಇಲ್ಲೊಂದು ದಾರಿ ಕಾಣ್ತು. ಇದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಏನೋ ಅಲ್ಲಿ ಏನೋ ಇದೆ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ, ಕ್ಯೂರಿಯಾಸಿಟಿ. ಏನೋ ಇರ್ಬೋದು ಅಲ್ಲಿ, ಹೊಳೆ ಇಲ್ಲ ಏನೋ ನೀರು ಇರ್ಬೋದು ಅಂತ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ನೋಡಿ, ಇಲ್ಲಿ ಪಕ್ಕದಲ್ಲಿ ಏನೋ ಒಂದು ಚಿಕ್ಕದಾಗಿ ಏನೋ ಒಂದು ಹರಿತಾ ಇದೆ. ಇಲ್ಲೊಂದು ಏನೋ ಇದೆ. ನೋಡಿ, ಒಳ್ಳೆ ವ್ಯೂ ಪಾಯಿಂಟು. ಏನಿಲ್ಲ ಫ್ರೆಂಡ್ಸ್, ಇದು ತೋಟಕ್ಕೆ ಹೋಗೋದು, ಮನೆಗಳಿಗೆ ಹೋಗೋದು ದಾರಿ ಅಷ್ಟೇ. ಇಲ್ಲೊಂದು ನೀರು ಎಲ್ಲಿಂದ ಬಂದಿದೆ, ಬಾವಿ ಟೈಪ್ ಇಲ್ಲೇ ಇಲ್ಲೊಂದು ಚೆನ್ನಾಗಿದೆ. ನೋಡಿ, ಅದಕ್ಕೆ ಎಲ್ಲ ಮೋಟ್ರ್ ಎಲ್ಲ ಇಟ್ಟಿದ್ದಾರೆ. ಒಳ್ಳೆ ನೀರಾವರಿ ಫ್ರೆಂಡ್ಸ್ ಇವರಿಗೆ. ತುಂಬ ಚೆನ್ನಾಗಿದೆ ವ್ಯೂ ಇದು. ಬಾವಿ ಟೈಪ್, ಹಳೆ ಬಾವಿ ಟೈಪು ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಈ ಒಂದು ಟೆಂಪಲ್, ನಿಮಗೆಲ್ಲ ಟೆಂಪಲ್ ತೋರಿಸೋವಂಥ ಒಂದು ಉದ್ದೇಶ. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್, ಹೀಗೆ ನೋಡ್ತಾ ಇರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ನೋಡಿ. Okay friends, thank you.